ಛತ್ರ ಚಾಮರ, ಛತ್ರ ಚಾಮರ. ಫಲತಾಂಬೂಲ. ನಿಧಿ ನಿಕ್ಷೇಪ, ನಿಧಿ ನಿಕ್ಷೇಪ. ಲಾಲನೆ ಪಾಲನೆ, ಲಾಲನೆ ಪಾಲನೆ. ದೇವರು ದಿಂಡೀರು, ದೇವರು ದಿಂಡೀರು. ಅದಲು ಬದಲು, ಅದಲು ಬದಲು. ಉಡುಗೆ ತೊಡುಗೆ, ಉಡುಗೆ ತೊಡುಗೆ. ಅರೆ ಬರೆ, ಅರೆ ಬರೆ. ಮೇಲು ಕೀಳು, ಮೇಲು ಕೀಳು. ಬಂಧು ಬಳಗ, ಬಂಧು ಬಳಗ. ಖಗ ಮೃಗ, ಖಗ ಮೃಗ. ಹಬ್ಬ ಹರಿದಿನ, ಹಬ್ಬ ಹರಿದಿನ. ಹಾದಿ ಬೀದಿ, ಹಾದಿ ಬೀದಿ. ಕೂಸು ಕುಲಾಯಿ, ಕೂಸು ಕುಲಾಯಿ. ಆಟ ಪಾಠ, ಆಟ ಪಾಠ. ಜಪ ತಪ, ಜಪ ತಪ. ಕಷ್ಟ ಕಾರ್ಪಣ್ಯ, ಕಷ್ಟ ಕಾರ್ಪಣ್ಯ. ವಿಧಿ ವಿಧಾನ, ವಿಧಿ ವಿಧಾನ. ಕನಸು ನನಸು, ಕನಸು ನನಸು. ಗತ್ತು ಗಮ್ಮತ್ತು, ಗತ್ತು ಗಮ್ಮತ್ತು. ಸಭೆ ಸಮಾರಂಭ, ಸಭೆ ಸಮಾರಂಭ. ಆಸ್ತಿ ಪಾಸ್ತಿ, ಆಸ್ತಿ ಪಾಸ್ತಿ. ಕುಂದು ಕೊರತೆ, ಕುಂದು ಕೊರತೆ. ತೀರ್ಥ ಪ್ರಸಾದ, ತೀರ್ಥ ಪ್ರಸಾದ. ತರುಲತೆ, ತರುಲತೆ. ಆಸೆ ಆಕಾಂಕ್ಷೆ, ಆಸೆ ಆಕಾಂಕ್ಷೆ. ಗಿಡ ಗಂಟೆ, ಗಿಡ ಗಂಟೆ. ಸುತ್ತ ಮುತ್ತ, ಸುತ್ತಮುತ್ತ. ಸಾವು ನೋವು, ಸಾವು ನೋವು. ಏಳು ಬೀಳು, ಏಳು ಬೀಳು. ಪಾತ್ರೆ ಪಗಡೆ, ಪಾತ್ರೆ ಪಗಡೆ. ಕಾಡು ಮೇಡು, ಕಾಡು ಮೇಡು. ನೋವು ನಲಿವು, ನೋವು ನಲಿವು. ಹೂವು ಹಣ್ಣು, ಹೂವು ಹಣ್ಣು. ಸುಖ ದುಃಖ, ಸುಖ ದುಃಖ. ನೀತಿ ನಿಯಮ, ನೀತಿ ನಿಯಮ.
ಹಾವ ಭಾವ ಹಾವಭಾವ. ಕೋರ್ಟು ಕಚೇರಿ ಕೋರ್ಟು ಕಚೇರಿ. ಹಾಳು ಮೂಳು ಹಾಳು ಮೂಳು. ಗುಡಿ ಗೋಪುರ ಗುಡಿ ಗೋಪುರ. ನಾಯಿ ನರಿ ನಾಯಿ ನರಿ. ಗುರು ಶಿಷ್ಯ ಗುರು ಶಿಷ್ಯ. ಮರ ಬಳ್ಳಿ ಮರಬಳ್ಳಿ. ಲೀಲಾ ಜಾಲ ಲೀಲಾಜಾಲ. ಪಶು ಪಕ್ಷಿ ಪಶು ಪಕ್ಷಿ. ಸದ್ದು ಗದ್ದಲ ಸದ್ದು ಗದ್ದಲ. ಗಿಡ ಮರ ಗಿಡ ಮರ. ಹಗಲು ರಾತ್ರಿ ಹಗಲು ರಾತ್ರಿ. ರೀತಿ ರಿವಾಜು ರೀತಿ ರಿವಾಜು. ನೆರೆ ಹೊರೆ ನೆರೆ ಹೊರೆ. ಕೋಟೆ ಕೊತ್ತಲು ಕೋಟೆ ಕೊತ್ತಲು. ಕಪ್ಪು ಕಾಣಿಕೆ ಕಪ್ಪು ಕಾಣಿಕೆ. ಸಂಬಳ ಸಾರಿಗೆ ಸಂಬಳ ಸಾರಿಗೆ. ತನು ಮನ ತನು ಮನ. ಜೋಗಿ ಜಂಗಮ ಜೋಗಿ ಜಂಗಮ. ಊಟ ಉಪಚಾರ ಊಟ ಉಪಚಾರ. ಬಿರುದು ಬಾವಲಿ ಬಿರುದು ಬಾವಲಿ. ನೀರು ನೆರಳು ನೀರು ನೆರಳು. ಆಸ್ತಿ ಅಂತಸ್ತು ಆಸ್ತಿ ಅಂತಸ್ತು. ಪಂಡಿತ ಪಾಮರ ಪಂಡಿತ ಪಾಮರ. ರೂಪರೇಷೆ ರೂಪರೇಷೆ. ಮಾನ ಮರ್ಯಾದೆ ಮಾನ ಮರ್ಯಾದೆ. ಹೊಟ್ಟೆ ಬಟ್ಟೆ ಹೊಟ್ಟೆ ಬಟ್ಟೆ. ನೆಂಟರು ಇಷ್ಟರು ನೆಂಟರಿಷ್ಟರು. ಆಚಾರ ವಿಚಾರ ಆಚಾರ ವಿಚಾರ. ಸಂಧಿ ಗೊಂದಿ ಸಂಧಿ ಗೊಂದಿ. ಎದುರು ಬದುರು ಎದುರು ಬದರು. ನೀತಿ ನಿಯಮ ನೀತಿ ನಿಯಮ. ಮದ ಮತ್ಸರ ಮದ ಮತ್ಸರ. ಅಂಗಡಿ ಮುಂಗಟ್ಟು ಅಂಗಡಿ ಮುಂಗಟ್ಟು. ನಡೆ ನುಡಿ ನಡೆ ನುಡಿ. ದುಃಖ ದುಗುಡ ದುಃಖ ದುಗುಡ. ಶಕ್ತಿ ಸಾಮರ್ಥ್ಯ ಶಕ್ತಿ ಸಾಮರ್ಥ್ಯ. ಮೀನ ಮೇಷ ಮೀನಮೇಷ. ಬಡ ಬಗ್ಗರು ಬಡಬಗ್ಗರು. ರೋಗ ರುಜಿನ ರೋಗ ರುಜಿನ.
ದಿಕ್ಕು ದೆಸೆ ದಿಕ್ಕು ದೆಸೆ. ಓದು ಬರಹ ಓದು ಬರಹ. ಅಲ್ಲೋಳ ಕಲ್ಲೋಳ ಅಲ್ಲೋಳ ಕಲ್ಲೋಳ. ಪಚ್ಚೆ ಪೈರು ಪಚ್ಚೆ ಪೈರು. ಕಟ್ಟುನಿಟ್ಟು ಕಟ್ಟುನಿಟ್ಟು. ಹಿತಮಿತ ಹಿತಮಿತ. ಅರಿಶಿಣ ಕುಂಕುಮ ಅರಿಶಿಣ ಕುಂಕುಮ. ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮ. ಅರಳು ಮರಳು ಅರಳು ಮರಳು. ಚಿಂತನ ಮಂಥನ ಚಿಂತನ ಮಂಥನ. ಸಿಹಿ ಕಹಿ ಶಿಹಿ ಸಿಹಿ ಕಹಿ. ಫಲಪುಷ್ಪ ಫಲಪುಷ್ಪ. ನೆರೆಹೊರೆ ನೆರೆಹೊರೆ. ದಿಕ್ಕು ದೆಸೆ ದಿಕ್ಕು ದೆಸೆ. ತಾಳಮೇಳ ತಾಳಮೇಳ. ಜನಜಾತ್ರೆ ಜನಜಾತ್ರೆ. ಜಾತಿ ಗೀತಿ ಜಾತಿ ಗೀತಿ. ಆಸ್ತಿ ಪಾಸ್ತಿ ಆಸ್ತಿ ಪಾಸ್ತಿ. ದವಸ ಧಾನ್ಯ ದವಸ ಧಾನ್ಯ. ಅಕ್ಕ ತಂಗಿ ಅಕ್ಕ ತಂಗಿ. ಆಚೆ ಈಚೆ ಆಚೆ ಈಚೆ. ಎಡಬಲ ಎಡಬಲ. ಕಾಯಿ ಪಲ್ಯ ಕಾಯಿ ಪಲ್ಯ. ಗಿಡ ಮರ ಗಿಡ ಮರ. ಗುಡುಗು ಮಿಂಚು ಗುಡುಗು ಮಿಂಚು. ನೂರಾರು. ಭಯಭಕ್ತಿ ಭಯಭಕ್ತಿ. ವಧುವರ ವಧುವರ. ಮೈ ಕೈ ಮೈ ಕೈ. ಇದಾಗಿದೆ ಸ್ನೇಹಿತರೆ jodi padagalu ಐವತ್ತು.